Hi friends, good evening, welcome back to our channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಶನಿವಾರ ಗಂಟೆ 6:30 ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ತನು ರೆಡಿಯಾಗಿದ್ದೀವಿ. ನನ್ನ ಹಸ್ಬೆಂಡ್ ಬಂದಿದ್ದಾರೆ. ತರಕಾರಿ ಎಲ್ಲ ತರಬೇಕು, ಸ್ವಲ್ಪ ಸಾಮಾನೆಲ್ಲ ತರಬೇಕು, ಹಂಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಸಾರಿ, ಬೇಜಾರಾಗಬೇಡಿ, ಬೆಳಗ್ಗೆಯಿಂದ ನಾನು ವ್ಲಾಗೇ ಮಾಡಿಲ್ಲ. ಇದನ್ನು ಇವತ್ತು ಹಾಕ್ತೀನೋ ಇಲ್ಲ ನಾಳೆ ಹಾಕ್ತೀನೋ ಗೊತ್ತಿಲ್ಲ, ಯಾಕಂದರೆ ಲೇಟ್ ಆಗ್ಬೋದು. ನಾವು ಹೋಗಿ ತರಕಾರಿ ಅದು ಇದು ಎಲ್ಲ ತೊಗೊಂಬರೋದಿದೆ, ಸ್ವಲ್ಪ ಗ್ರಾಸರಿನೂ ಖಾಲಿಯಾಗಿದೆ. ಸೊ ಡಿ ಮಾರ್ಟು ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ತಾ ಇಲ್ಲ. ಸೊ ಇಲ್ಲೇ ನಿಯರಲ್ಲಿ ತರಕಾರಿ ಎಲ್ಲ ಸಿಗುತ್ತೆ, ಅಲ್ಲಿ ಹೋಗಿ ತೊಗೊಂಬರೋದು. ನಮ್ಮ ಮನೆ ಹತ್ರ ಇನ್ನೊಂದು ಪ್ರಾಬ್ಲಮ್ ಏನಂದರೆ ಫ್ರೆಂಡ್ಸ್, ಇಲ್ಲಿ ಚಿಕ್ಕದೊಂದು ಅಂಗಡಿ ಬಿಟ್ಟರೆ ಒಂದು ಅಂಗಡಿನೂ ಇಲ್ಲ. ಅಲ್ಲಿ ಸಣ್ಣ ಪುಟ್ಟ ಐಟಮ್ಸ್ ಮಾತ್ರ ಸಿಗುತ್ತೆ, ದೊಡ್ಡ ದೊಡ್ಡ ಐಟಮ್ ಏನೂ ಸಿಗೋದಿಲ್ಲ. ಹಂಗಾಗಿ ಮೇಲೆ ಹೋಗ್ಬೇಕು, ಆ ಕಡೆ ಹೋಗ್ಬಿಟ್ಟು ತರಬೇಕು. ಸೊ ಸ್ವಲ್ಪ ಕತ್ಲು ಬೇರೆ ಆಯಿತು, 6:30 ಆದ ತಕ್ಷಣ ಕತ್ಲಾಗ್ಬಿಡುತ್ತೆ. ಈಗ ನಾನು ತನು ಹಸ್ಬೆಂಡ್ ಮೂರು ಜನನೂ ಹೋಗ್ಬಿಟ್ಟು ತೊಗೊಂಬಿಟ್ಟು ಬರ್ತೀವಿ. ಸೊ ಬಂದ ಮೇಲೆ ಸಾಧ್ಯ ಆದರೆ ಇವತ್ತು ಅಪ್ಲೋಡು, ಇಲ್ಲಾಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಯಾರೂ ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್. ವ್ಲಾಗ್ ನೋಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಈಗ ಹೊರಡ್ತಾ ಇದ್ದೀವಿ. ನನ್ನ ಮಾಸ್ಕ್ ಫ್ರೆಂಡ್ಸ್, ಹೊರಟ್ವಿ. ಹೊರಟಾಗ ಸಣ್ಣ ಸಣ್ಣದಾಗಿ ಮಳೆನೂ ಉದುರುತ್ತಾ ಇತ್ತು. ಎಲ್ಲಿ ಜೋರು ಮಳೆ ಬರುತ್ತೋ ಏನೋ ಅಂತ ಅಂದ್ಕೊಂಡ್ವಿ. ಸದ್ಯ ಏನು ಮಳೆ ಏನು ಬರಲಿಲ್ಲ. ಹಾಗೆ ಇಸ್ರೋ ಲೇಔಟ್ ಕಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇಸ್ರೋ ಲೇಔಟಲ್ಲಿ ಏನಂತ ಹೇಳಿದ್ರೆ ಏರಿಯಾ ಅಂತೂ ಸೂಪರ್ ಬಿಡಿ, ಅಷ್ಟು ಚೆನ್ನಾಗಿದೆ ಏರಿಯಾ. ಆದರೆ ಇಲ್ಲಿ ಏನಾದ್ರು ತರಕಾರಿ ತೊಗೊಳಕ್ಕೋದ್ರೆ ಸ್ವಲ್ಪ ರೇಟ್ ಜಾಸ್ತಿ ಅನಿಸುತ್ತೆ. ತರಕಾರಿ ಎಲ್ಲ ಮಾತ್ರ ತುಂಬ ಫ್ರೆಶ್ ಇರುತ್ತೆ, ಬಟ್ ಇಲ್ಲೆಲ್ಲ ಸ್ವಲ್ಪ ರೇಟ್ ಜಾಸ್ತಿ. ನನಗನ್ಸಿದಂಗೆ ಕಾಸ್ಟ್ಲಿ ಅನಿಸುತ್ತೆ ಏರಿಯಾ. ನೋಡಿ ಎಷ್ಟು ಚೆನ್ನಾಗಿದೆ ಏರಿಯಾ, ಸೂಪರ್ ಏರಿಯಾ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಯಾವ್ದು ತೊಗೊಳಕ್ಕೋದ್ರೂ ಸ್ವಲ್ಪ ಒಂದು 10-20 ರೂಪಾಯಿ ಜಾಸ್ತಿನೇ ಅನಿಸುತ್ತೆ ನನಗೆ ಬೇರೆ ಕಡೆ ಹೋಲಿಸಿದ್ರೆ. ಇಲ್ಲಿ ಎಲ್ಲ ಥರ ಸಿಗುತ್ತೆ ಫ್ರೆಂಡ್ಸ್ ಇಲ್ಲೇ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡು ATM ಹತ್ರ ಹೋಗ್ತಾ ಇದ್ದಾರೆ. ಇಸ್ರೋ ಲೇಔಟ್ ಬಸ್ ಸ್ಟ್ಯಾಂಡ್ ಇದು. ಅಲ್ಲಿ ರಾಕೆಟ್ ಥರ ಇದೆ ನೋಡಿ ಫ್ರೆಂಡ್ಸ್, ಅಲ್ಲಿ ಒಂಥರ ಸರ್ಕಲ್ ಥರ ಮಾಡಿ ರಾಕೆಟ್ ಥರ ಮಾಡಿದ್ದಾರೆ ಈ ಬಸ್ ಸ್ಟ್ಯಾಂಡ್ ಹತ್ರ.
ಮಳೆನೂ ಸಣ್ಣದಾಗಿ ಉದುರುತ್ತಾ ಇದೆ. ಹಾಗೆ ಇಲ್ಲಿ ನಾವು ಎಳ್ಚನಹಳ್ಳಿ ಅಂತ ಇದೆ ಫ್ರೆಂಡ್ಸ್, ಅಲ್ಲಿ ಬಂದಿದ್ದೀವಿ ತರಕಾರಿ ತೊಗೊಳೋದಕ್ಕೆ. ನೋಡಿ ಅವರೆಕಾಯಿ ಎಲ್ಲ ಇದೆ ನೋಡಿ ಇಲ್ಲಿ. ಕಾಳೆಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು, ಸ್ವಲ್ಪ ಅವರೆಕಾಯಿ ತುಂಬ ಫ್ರೆಶ್ ಥರ ಇರಲಿಲ್ಲ, ತೊಗೊಂಡ್ವಿ. ಹಾಗೆ ಟೊಮೆಟೊನೂ ಕೂಡ ತೊಗೊಂಡ್ವಿ. ಟೊಮೆಟೊ ಅಲ್ಲಿ ಒಂದೊಂದು ಕಡೆ ಒಂದೊಂದು ರೇಟ್ ಇತ್ತು. 20 ರುಪೀಸಿಗೆ ಇದ್ದಿದ್ದು ಚೆನ್ನಾಗಿರಲಿಲ್ಲ, ಆರಿಸ್ಕೋಬೇಕಿತ್ತು, ತುಂಬ ಇದಾಗಿತ್ತು. ಇದು 50 ರೂಪಾಯಿ ಕೆಜಿ. ಸೊ ಎಲ್ಲ ತೊಗೊಂಬಂದ್ಬಿಟ್ಟು ನೋಡಿ ಎಲ್ಲ ಕಾರಲ್ಲಿ ಇಟ್ಕೊಂಡಿದ್ದೀವಿ ಈಗ. ಫ್ರೆಂಡ್ಸ್, ತರಕಾರಿ ಎಲ್ಲ ತೊಗೊಂಡಾದಮೇಲೆ ಸ್ವಲ್ಪ ಗ್ರಾಸರಿ ತೊಗೋಬೇಕಂದ್ರೆ ಅಕ್ಕಿ ಇರಲಿಲ್ಲ, ಅಕ್ಕಿ ಎಣ್ಣೆ ಇತ್ತು, ಸ್ವಲ್ಪ ಎಣ್ಣೆ ಇತ್ತು. ಹಾಗಾಗಿ ನೆಕ್ಸ್ಟ್ ವೀಕು ತರೋಣಂತೆ, ಈಗ ಎಷ್ಟು ಬೇಕಷ್ಟು ತಗೋ ಅಂದರು ನನ್ನ ಹಸ್ಬೆಂಡು. ಹಂಗಾಗಿ ರೈಸ್ ಅಂಗಡಿ ಇರುತ್ತಲ್ಲ, ಅಲ್ಲೇ ಹೋಗಿ ಒಂದು 5 ಕೆಜಿ ಅಕ್ಕಿ ಎಲ್ಲ ತೊಗೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ. ಅದು ಆಗ್ತಾಯಿದ್ದಂಗೆ ಫ್ರೆಂಡ್ಸ್ ತನು ದೋಸೆ ಕೊಡಿಸಿ ಅಂತ ಅಂದ್ಲು. ಸೊ ಹೊರಗಡೆ ಮಕ್ಳನ್ನ ಕರ್ಕೊಂಬಂದಮೇಲೆ ನಾವು ಏನಾದರೂ ಕೊಡಿಸ್ಲೇಬೇಕು, ಹಾಗೇ ಕರ್ಕೊಂಡು ಹೋಗೋಕ್ಕಾಗಲ್ಲಲ್ವ ಫ್ರೆಂಡ್ಸ್. ಹಾಗಾಗಿ ನಾನು ಯಾವಾಗಲೂ ಬರೋವಂತಹ ಹೋಟೆಲ್ಲು ಇಸ್ರೋ ಲೇಔಟಲ್ಲಿ ಇದೆ ನೋಡಿ, ಗ್ರೀನ್ ವೆಜ್ ಅಂತೇಳಿ, ಅದೇ ಹೋಟೆಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ಸ್ವಲ್ಪ ಕಡಿಮೆ ರೇಟ್ ಕೂಡ ಕಡಿಮೆ, ಹಾಗೆ ಹೋಟೆಲ್ ನನಗೆ ಇಷ್ಟ. ಇದು ದೋಸೆನೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಹಸ್ಬೆಂಡ್ ತನು 3 ಜನನೂ ದೋಸೆನೇ ತೊಗೊಂಡಿದ್ದೀವಿ. ಚೆನ್ನಾಗಿತ್ತು ದೋಸೆ ಮತ್ತು ಕಾಫಿ. ತನುಗೆ ಒಂದು ಬಾದಾಮ್ ಹಾಲು ಬರುತ್ತಲ್ಲ, ಅದನ್ನು ಕೊಡಿಸಿದ್ರು ನನ್ನ ಹಸ್ಬೆಂಡು. ಅಲ್ಲಿಂದ ಈಗ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ನಾನು ಪದೇ ಪದೇ ಹಸ್ಬೆಂಡ್ ಅಂತ ಹೇಳ್ಬೇಡಿ, ಯಜಮಾನ್ರೆ ಅನ್ನಿ, ಹೆಸ್ರಿಡ್ದು ಕರೀರಿ ಅಂತೆಲ್ಲ ಕೆಲವರು ನನಗೆ ಕಮೆಂಟ್ಸಲ್ಲಿ ತಿಳಿಸಿದ್ರಿ. ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ನನ್ನ ಹಸ್ಬೆಂಡನ್ನ ಮುರಳಿ ಅಂತಲೇ ಕರೆಯೋದು, ಹೆಸ್ರಿಡ್ದೇ ಕರೆಯೋದು. ಇವಾಗಿಂದ ಅಲ್ಲ ಫ್ರೆಂಡ್ಸ್, ಸುಮಾರು 18-20 ವರ್ಷದಿಂದ ನಾನು ನನ್ನ ಹಸ್ಬೆಂಡನ್ನ ಮುರಳಿ ಮುರಳಿ ಅಂತಲೇ ಕರಿತಿರೋದು. ನನ್ನ ಹಸ್ಬೆಂಡ್ ನನಗೆ ಪರಿಚಯ ಆಗಿ 20 ವರ್ಷ ಆಯಿತು ಅವತ್ತಿಂದನೂ. ಬಟ್ ನಾವು ಒಂದು ರೆಸ್ಪೆಕ್ಟ್ ಕೊಡಬೇಕಲ್ವ, ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಅಂತ ಹೇಳ್ತಾ ಇರ್ತೀನಿ. ಅಲ್ಲಿಂದ ಫ್ರೆಂಡ್ಸ್ ಇಲ್ಲಿ ಕೋಣನಕುಂಟೆ ಕ್ರಾಸಲ್ಲಿ ಮೆಟ್ರೋ ಬಜಾರ್ ಅಂತ ಇದೆ, ಅಲ್ಲಿ ಬಂದಿದ್ವಿ. ತುಂಬ ಜನ ಲಾಸ್ಟ್ ಟೈಮ್ ನಾನು ಈ ಸೇಲ್ಗೆ ಹೋದಾಗ ಕೇಳಿದ್ರಿ, ಇದು ಎಲ್ಲಿ ಬರುತ್ತೆ ಪ್ಲೀಸ್ ಹೇಳಿ ಅಂತ. ಫ್ರೆಂಡ್ಸ್, ಇದು ಕೋಣನಕುಂಟೆ ಕ್ರಾಸಲ್ಲಿ ವಸಂತಪುರ ಮೇನ್ ರೋಡಲ್ಲಿ ಬರುತ್ತೆ ಮೆಟ್ರೋ ಬಜಾರ್ ಅಂತ. ಏನೇ ತೊಗೊಂಡ್ರೂ ಕೂಡ ಇಲ್ಲಿ 100 ರೂಪಾಯಿ. ಸೊ ಸಾಕಷ್ಟು ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ, ಎಲ್ಲ ಥರ ಸಿಗುತ್ತೆ ಆಲ್ಮೋಸ್ಟು. ಪ್ಲಾಸ್ಟಿಕ್ ಐಟಮ್ಗಳು, ಹಾಗೆ ಮನೆಗೆ ಬಳಕೆಯ ಎಲ್ಲ ವಸ್ತುಗಳು, ಅಂದರೆ ಪಾತ್ರೆಗಳು, ಬೌಲ್ಗಳು, ಲೋಟಗಳು ನೋಡ್ಬೋದು. ಎಲ್ಲ ಥರ ಐಟಮ್ಸ್ಗಳು ಸಿಗುತ್ತೆ. ಗ್ಲಾಸ್ಗಳು, ಪ್ಲೇಟ್ಸ್ಗಳು ಎಲ್ಲ ಇದೆ, ಚೆನ್ನಾಗಿದೆ ನೋಡಿ. ಸ್ಲಿಪ್ಪರು ಈ ರೀತಿ ಪ್ಲೇಟ್ಸು ಎಲ್ಲ ಚೆನ್ನಾಗಿದೆ. ಯಾರಾದರೂ ಬೇಕಂದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಸ್ನ್ಯಾಕ್ಸ್ ಪ್ಲೇಟ್ಸು, ಹಾಗೆ ಡಾಲ್ಗಳು ಕೂಡ ಇದೆ ಇಲ್ಲೆಲ್ಲ. ಡಾಲ್ಗಳು ಇದೆ, ಬ್ಯಾಗ್ಗಳು, ಸ್ಕೂಲ್ ಬ್ಯಾಗು. ನಾನು ತನುಗೆ ಎಲ್ಲ ಲಂಚ್ ಬ್ಯಾಗೆಲ್ಲ ತೊಗೊಂಡಿದ್ನಲ್ವ ಫ್ರೆಂಡ್ಸ್, ನಾವು ಫಸ್ಟು ಮನೆಗೆ ಬಂದ್ವಲ್ಲ, ಮನೆಗೆ ಬಂದಾಗ ಅದೇ ಸೇಲಿದು. ಗ್ಲಾಸ್ ಐಟಮ್ಗಳು ಕೂಡ ಎಲ್ಲ ಇದೆ. ಬಂದ್ಬಿಟ್ಟು ಯಾರಾದರೂ ಶಾಪ್ ಮಾಡಿದ್ರೆ ಮಾಡ್ಬೋದು, ಶಾಪಿಂಗ್ ಮಾಡೋದಾದರೆ. ನೋಡಿ, ಮೆಟ್ರೋ ಬಿಗ್ ಬಜಾರ್ ಅಂತ ಇದ್ರ ಹೆಸರು. ಫ್ರೆಂಡ್ಸ್, ಎಲ್ಲ ತೊಗೊಂಡು ಈಗ ಮನೆಗೆ ಬಂದ್ವಿ. ನನ್ನ ಹಸ್ಬೆಂಡು ನಮ್ಮನ್ನು ಮನೆಗೆ ಬಿಟ್ಬಿಟ್ಟು ಈಗ ಮತ್ತೆ ಡ್ಯೂಟಿ ಹೋಗ್ತಾ ಇದ್ದಾರೆ. ಸೊ ನೋಡಿ, ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಿ.
Friends, welcome back. Friends, ಗಂಟೆ 7:45 ಆಗಿದೆ. ಈಗ ಜಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ಹಸ್ಬೆಂಡ್ ಎಲ್ಲ ಥಿಂಗ್ಸ್ ಎಲ್ಲ ಇಟ್ಬಿಟ್ಟು ಮತ್ತೆ ಡ್ಯೂಟಿಗೆ ಹೋದರು. ಸ್ವಲ್ಪ ತರಕಾರಿಗಳು ಬೇಕಿತ್ತು ಫ್ರೆಂಡ್ಸ್, ಹಂಗಾಗಿ ತರಕಾರಿ ಸ್ವಲ್ಪ ರೇಷನ್ ಬೇಕಿತ್ತು. ಜಾಸ್ತಿ ಏನು ನಾನು ರೇಷನ್ ತರೋಕೆ ಹೋಗಿಲ್ಲ. ನನ್ನ ಹಸ್ಬೆಂಡ್ ನೆಕ್ಸ್ಟ್ ವೀಕ್ ಹಂಗೆ ಡಿಮಾರ್ಟ್ ಹೋಗೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಏನಿಲ್ಲ, ಅದನ್ನು ಮಾತ್ರ ನೋಡಿಕೊಂಡು ತೊಗೊಂಬಂದಿದ್ದೀನಿ ಅಷ್ಟೇ. ಹಾಗೆ ತರಕಾರಿ ಮೇಯ್ನಾಗಿ ನನಗೆ ತರಕಾರಿ ಪ್ರಾಬ್ಲಮ್. ಇಲ್ಲಿ ಗಾಡಿಯಲ್ಲಿ ಬರುತ್ತೆ, ಒಂದೊಂದು ಟೈಮ್ ಬರುತ್ತೆ, ಒಂದೊಂದು ಟೈಮ್ ಬರೋದಿಲ್ಲ. ಹಾಗೆ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇಲ್ಲಿ. ಹಾಗಾಗಿ ನಮ್ಮನೆಯಿಂದ ಸ್ವಲ್ಪ ಆ ಕಡೆ ದೂರದಲ್ಲಿ ಸಾಯಂಕಾಲ ಟೈಮು ಎಲ್ಚನಹಳ್ಳಿ ಅಂತ ಇದೆ. ಅಲ್ಲಿ ಫುಲ್ಲು ತರಕಾರಿಗಳೆಲ್ಲ ಹಾಕ್ತಾರೆ, ಗುಡ್ಡೆ ಗುಡ್ಡೆ ಎಲ್ಲ ಇಡ್ತಾರೆ. ಹಾಗೆ KGಯಲ್ಲೂ ಕೂಡ ಇರುತ್ತೆ. ಅಲ್ಲೆಲ್ಲ ಜಾಸ್ತಿ ಫ್ಯಾಕ್ಟ್ರಿಗಳು ಅದು ಇದು ಎಲ್ಲ ಇದೆ ಫ್ರೆಂಡ್ಸ್. ಹಂಗಾಗಿ ಅಲ್ಲಿ ತುಂಬ ಜನ ಬಂದು ತೊಗೊಂಡೋಗ್ತಾರೆ ಅಂತ ಅಲ್ಲಿಟ್ಟಿರ್ತಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾನು ತರಕಾರಿಗಳನ್ನೆಲ್ಲ ತಂದೆ. ಅವತ್ತೊಂದು ದಿವಸ ಹೋಗಿ ತರಕಾರಿ ತೊಗೊಂಬಂದಿದ್ವಿ. ಇವತ್ತು ನನ್ನ ಹಸ್ಬೆಂಡ್ ಬಂದು ಕರ್ಕೊಂಡೋದ್ರು. ಮತ್ತೆ ಅಲ್ಲಿ ಕರ್ಕೊಂಡೋಗಿ ಏನೆಲ್ಲ ಬೇಕು ಅದನ್ನೆಲ್ಲ ತೊಗೊಂಬಿಡು ಅತ್ಲೆಗೆ ಅಂತೇಳಿ ತಂದ್ವಿ. ಒಂದು ವಾರಕ್ಕಾಗುವಷ್ಟು ಟೊಮೆಟೊ, ಈರುಳ್ಳಿ ಎಲ್ಲ ಬೇಕಿತ್ತು, ಹಾಗಾಗಿ ತೊಗೊಂಬಂದೆ. ಹಾಗೆ ಸೇಲ್ಗೆ ಹೋಗಿದೆ. ಸೇಲ್ಗೆ ಹೋಗಿ ವಾಲ್ಗೆ ಸ್ಟಿಕ್ ಮಾಡ್ತೀವಲ್ಲ ಫ್ರೆಂಡ್ಸ್, ಹ್ಯಾಂಗ್ ಮಾಡೋದಕ್ಕೆ ಅದು ಬೇಕಿತ್ತು. ಅದು ತರೋಕ್ಕೆ ಅಂತ ಹೋಗಿ ಇನ್ನೊಂದು ಐಟಮ್ ತಂದೆ. ಜಾಸ್ತಿ ಏನು ನಾನು ತರೋಕ್ಕೆ ಹೋಗಿಲ್ಲ. ಮೇಯ್ನಾಗಿ ಏನೇನು ಬೇಕು ಅದನ್ನು ಮಾತ್ರ ತೊಗೊಂಬಂದಿದ್ದೀನಿ. ಸೊ ಏನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡ್ತಾ ಇರಿ ವಿಡಿಯೋನ. ಹಾಗೆ ಸಾಧ್ಯವಾದರೆ ಫ್ರೆಂಡ್ಸ್, ಈ ವಿಡಿಯೋ ಇವತ್ತು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಓಕೆ
ಫ್ರೆಂಡ್ಸ್, ಇದು ಚಪ್ರದ ಅವರೆಕಾಯಿ ಅಂತಾರೆ. ಇದು 2 ಗುಡ್ಡೆ ತೊಗೊಂಡೆ, 10 ರೂಪಾಯಿ ಒಂದು ಗುಡ್ಡೆ. ಇದು 2 ಗುಡ್ಡೆ ಇದೆ, 20 ರೂಪಾಯಿಗೆ ಇಷ್ಟು ಬಂದಿದೆ. ಚೆನ್ನಾಗಿರುತ್ತೆ ಪಲ್ಯಕ್ಕೆಲ್ಲ, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಹಾಗೆ ಇದು ಬೀನ್ಸು ಇದು ಅರ್ಧ kg 30 ರೂಪಾಯಿ ಫ್ರೆಂಡ್ಸ್, ಬೀನ್ಸ್ ತೊಗೊಂಡಿದ್ದೀನಿ. ಹಾಗೆ ಇದು 10 ರೂಪಾಯಿಗೆ 2 ಸೌತೆಕಾಯಿ. ಆಲೂಗೆಡ್ಡೆ 10-10 ರೂಪಾಯಿದು 2 ಗುಡ್ಡೆ ಫ್ರೆಂಡ್ಸ್, ಇದು 20 ರೂಪಾಯಿದು ಇದು ಆಲೂಗೆಡ್ಡೆ. ಹಾಗೆ 3 50 ರೂಪಾಯಿಗೆ 3 ತೆಂಗಿನಕಾಯಿ. ಹಾಗೆ 10 ರೂಪಾಯಿ ಹಸಿರು ಮೆಣಸಿಕಾಯಿ ಫ್ರೆಂಡ್ಸ್, ಅದು ಒಂದು ಗುಡ್ಡೆ. ಹಾಗೆ 20 ರೂಪಾಯಿ 1 kg ಬಾಳೆಹಣ್ಣದು.
ಟೊಮೆಟೊ 1 kg ಇದೆ ಫ್ರೆಂಡ್ಸ್, 50 ರೂಪಾಯಿ. ಬೆಂಡೆಕಾಯಿ ಇಷ್ಟೇ ಲಾಸ್ಟ್ ಇತ್ತು, 20 ರೂಪಾಯಿ ಕೊಡಿ ತೊಗೊಳ್ಳಿ ಅಂತ ಹೇಳಿದ್ರು, ಹಾಗಾಗಿ ತೊಗೊಂಡಿದ್ದೀನಿ, ಪಲ್ಯ ಏನಾದರೂ ಮಾಡೋಣ ಅಂತ. ಹಾಗೆ ಇದು 10 ರೂಪಾಯಿ ನಿಂಬೆಹಣ್ಣು. ಕೋಸು ತೊಗೊಂಡೆ 20 ರೂಪಾಯಿ ಕೊಟ್ಟು. ತುಂಬ ದಿನ ಆಗಿತ್ತು ನಾನು ಕೋಸು ಪಲ್ಯ ಎಲ್ಲ ಮಾಡಿಲ್ಲ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ಹಾಗಾಗಿ ಕೋಸು ತೊಗೊಂಡಿದ್ದೀನಿ 20 ರೂಪಾಯಿ ಕೊಟ್ಟು. ಹಾಗೆ 10 ರೂಪಾಯಿ ಕೊಟ್ಟು ಒಂದು ಪುದೀನ ಕಂತೆ. ಅವರೆಕಾಯಿ 60 ರೂಪಾಯಿ ಫ್ರೆಂಡ್ಸ್ kg, ನಾಟಿದು ಚಿಕ್ಕ ಚಿಕ್ಕದು ಬರುತ್ತಲ್ವ ಆ ಅವರೆಕಾಯಿ. ಹಾಗೆ ಒಂದು 5 kg ಅಕ್ಕಿ, ಹಾಗೆ ಒಂದು ಸನ್ಪ್ಯೂರ್ ಆಯಿಲು, ಒಂದು ಸ್ಟೀಲ್ನಾರು, ಒಂದೆರಡು ವಿಮ್ ಬಾರು, ಒಂದು ತುಪ್ಪದ ಪ್ಯಾಕು, ಒಂದು ಗರಂ ಮಸಾಲ ಪೌಡ್ರು, ಹಾಗೆ ಗರಂ ಮಸಾಲ. ಸದ್ಯಕ್ಕೆ ತೊಗೊಂಡಿದ್ದೀನಿ ನಾನು. ನನ್ನ ಹಸ್ಬೆಂಡು ನೆಕ್ಸ್ಟ್ ವೀಕ್ ಡಿಮಾರ್ಟ್ ಹೋಗೋಣ ಅಂತ ಹೇಳಿದ್ರು, ಹಾಗಾಗಿ ಸದ್ಯಕ್ಕೀಗ ಏನು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ, ಒಂದು ವಾರಕ್ಕೆ ಎಷ್ಟು ಬೇಕಷ್ಟು. ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ 100 ರೂಪಾಯಿಗೆ 3 kg ಇತ್ತು ಫ್ರೆಂಡ್ಸ್. ನಾನು 50 ರೂಪಾಯಿ ಕೊಟ್ಟು 1.5 kg ತೊಗೊಂಡಿದ್ದೀನಿ. ಚೆನ್ನಾಗಿದೆ ಈರುಳ್ಳಿ, ಚೆನ್ನಾಗಿದೆ. ಹಾಗೆ ಮೇಯ್ನಾಗಿ ನಾನು ಆ ಸೇಲಿಗೆ ಹೋಗಿದ್ದು ಇದಕ್ಕೆ. ಸೊ ಏನಾದರೂ ನಾವು ತುಗಾಕೋದಕ್ಕೆಲ್ಲ ಇದು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್, ಅಂಟಿಸೋದು. ಹಾಗಾಗಿ ನಾನು ಲಾಸ್ಟ್ ರೂಮಲ್ಲಿ ಒಂದು ಹ್ಯಾಂಗಿಂಗು ಅಂಟಿಸಿದ್ದೀನಿ ನೋಡಿ, ಬಟ್ಟೆ ತುಗಾಕೋದು, ಅಲ್ಲೇ ಅದೇ ಸೇಲಲ್ಲಿ ತೊಗೊಂಬಂದಿದ್ದೆ. ಇವತ್ತೋಗಿ ಸಿಂಗಲ್ದಾದರೆ ಒಂದಷ್ಟು ಹ್ಯಾಂಗಿಂಗ್ ಮಾಡೋದಕ್ಕೆ ಮಣಿಗಳೆಲ್ಲ ಪೋಣಿಸಿಟ್ಟಿದ್ದೆ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೊಗೊಂಬಂದೆ, ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್ ಈ ಡಬ್ಬಗಳು, ಸೊ ಇದೊಂದು 3 ಡಬ್ಬ ಇರಲಿ ಅಂತ ತೊಗೊಂಡಿದ್ದೀನಿ. ಸುಮಾರು ಡಬ್ಬಗಳು ನಮ್ಮನೆ ಇಲಿ ಕಚ್ಬಿಟ್ಟು ಸುಮಾರು 3-4 ಡಬ್ಬಗಳನ್ನೆಲ್ಲ ಎಸ್ಬಿಟ್ಟೆ. ಇದನ್ನು ಸದ್ಯಕ್ಕೆ ಈಗ ತೊಗೊಂಡಿದ್ದೀನಿ, ಬೇಕಾಗುತ್ತೆ ಏನಾದ್ರು ಗ್ರಾಸರಿ ಹಾಕೋಕ್ಕೆ. ನಮ್ಮನೆಯಲ್ಲಿ ಇದೇ ಥರ ಗ್ರೀನ್ ಡಬ್ಬ ಇದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿತ್ತು, ಹಾಗಾಗಿ 3 ಡಬ್ಬ ತೊಗೊಂಡೆ, ಅದು 100 ರೂಪಾಯಿ. ಸೊ ಅಲ್ಲಿ ಆ ಸೇಲಲ್ಲಿ ಏನು ತೊಗೊಂಡ್ರು ಕೂಡ 100 ರೂಪಾಯಿ. ಸೊ ಸದ್ಯಕ್ಕೆ ನಾನು ಇಷ್ಟೇ ತೊಗೊಂಡಿರೋದು ಫ್ರೆಂಡ್ಸ್, ಇನ್ನೇನಿಲ್ಲ. ರೇಷನ್ನು ಇಷ್ಟೇ ಬೇಕಾಗಿತ್ತು, ಬೇರೆ ಏನು ಬೇಕಾಗಿರಲಿಲ್ಲ ಫ್ರೆಂಡ್ಸ್. ಹಾಗೆ ಈ ಅಕ್ವೇರಿಯಮ್ನ ದೇವ್ರ ಸ್ಟ್ಯಾಂಡ್ ಕೆಳಗಡೆ ಇಡಿ ಅಂತ ಕೆಲವರು ತುಂಬ ಜನ ನನಗೆ ಸಜೆಸ್ಟ್ ಮಾಡಿದರು. ಸೊ ನಾನು ದೇವ್ರ ಕೆಳಗಡೆ ಸರಿ ಹೋಗಲ್ವೇನೋ, ಹೈಟ್ ಆಗುತ್ತೇನೋ ಅಂತ ಅಂದ್ಕೊಂಡು ಇಲ್ಲೇ ಇಟ್ಟಿದ್ದು. ಹಾಗೆ ಇಲ್ಲೂ ಕೂಡ ಸ್ವಿಚ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಜಾಗ ಫ್ರೀ ಅನಿಸುತ್ತೆ ಅಕ್ಕ, ನೀವು ಅಲ್ಲೇ ಇಟ್ಬಿಡಿ, ಚೆನ್ನಾಗೂ ಕಾಣಿಸುತ್ತೆ ಅಂತಂದ್ರಿ. ಸೊ ಅಲ್ಲಿ ಇಡ್ಬೋದಾ, ಚೆನ್ನಾಗಿ ಕಾಣುತ್ತಾ ಅಂತ ನನಗೆ ಒಪಿನಿಯನ್ ತಿಳಿಸಿ. ಹಾಗೆಯೇ ದಿವಾನ್ ಕಾಟ್ ಏನಿದೆ ಅದನ್ನು ಇಲ್ಲಿ ಹಾಲಲ್ಲಿ ಹಾಕಿ ಇಲ್ಲಿ ಕೂತ್ಕೊಳ್ಳೋಕ್ಕೆ, TV ನೋಡೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ. ಸೊ ನಿಮ್ಗೆ ಏನು ಅನಿಸುತ್ತೆ, ಆ ರೂಮಿಂದ ತೆಗ್ದಿಲ್ಲ ಹಾಕ್ಲಾ ಅಥವಾ ಅಲ್ಲೇ ಇರಲಾ ಅಂತ ನನಗೆ ತಿಳಿಸಿ. ನಾನು ದೇವ್ರ ಎದುರುಗಡೆನೇ ಕೂರೋದು ಮಲಗೋದು, ಅದ್ರ ಕಾಟ್ ಮೇಲೆ ಇನ್ನೇನು ಕಾಟ್ ಹಾಕಿದ ಮೇಲೆ ಕೂರೋದು ಮಲಗೋದು ಎಲ್ಲ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಬೇಡವೇನೋ ಅಂತ ಅಂದ್ಕೊಂಡು ರೂಮಲ್ಲಿ ಹಾಕಿದ್ದೆ. ಸೊ ನೀವು ಹಾಕಿ ಅಂತ ಅಂದರೆ ಎಲ್ಲರೂ ಒಪಿನಿಯನ್ ತೊಗೊಂಡು ನಾನು ಬೇಕಿದ್ರೆ ಹಾಕ್ತೀನಿ ಇಲ್ಲಿಗೆ. ಹಾಗೆ ತುಂಬ ಜನ ದೇವಸ್ಥಾನ ಮೇಲೆ ಭಾರ ಇಡಬೇಡಿ, ತೆಗೀರಿ ಅಂತ ಹೇಳಿದ್ದಾರೆ. ದೀಪ ಮತ್ತು ಕಳ್ಸೋದು ಇದು ಮಾತ್ರ ಇಟ್ಟಿರೋದಷ್ಟೇ. ಸೊ ತೆಗಿಬೇಕದನ್ನು, ತೆಗಿತೀನಿ ನಾನು ಸದ್ಯಕ್ಕಂತೂ ಇಷ್ಟೇ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟು ಐಟಮ್ಸ್ನ ತೊಗೊಂಬಂದಿದ್ದೀನಿ. ಸೊ ಎಲ್ಲಿ ನಮಗೆ ಸ್ವಲ್ಪ ಕಡಿಮೆ ದುಡ್ಡಿಗೆ ಸಿಗುತ್ತೆ ಅಲ್ಲಿ ಹೋಗಿ ತೊಗೊಬರೋದು. ಯಲಚೇನಹಳ್ಳಿ ಹತ್ರ ಸಾಯಂಕಾಲ ಆದರೆ ಫ್ರೆಂಡ್ಸ್ ಎಲ್ಲ ಥರ ತರಕಾರಿಗಳನ್ನೆಲ್ಲ ಹಾಕ್ತಾರೆ. ನಾವು ಸ್ವಲ್ಪ ಲೇಟಾಗೆ ಹೋದ್ವಿ, ಇನ್ನೂ ಬೇಗ ಬೆಳಕಲ್ಲೇ ಹೋಗಬೇಕಿತ್ತು. ಸ್ವಲ್ಪ ಅಲ್ಲಿ ಫ್ಯಾಕ್ಟ್ರಿಗೆ ಹೋಗೋರು ದಿನ ಯೂಸ್ ಮಾಡೋಕ್ಕೆ ಅಲ್ಲೇ ಸಂಜೆ ಹೊತ್ತು ಶಾಪಿಂಗ್ ಮಾಡ್ಕೊಂಡು ತರಕಾರಿ ಎಲ್ಲ ತೊಗೊಂಡು ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಎಲ್ರಿಗೂ ಕಷ್ಟ, ಪ್ರತಿಯೊಬ್ಬರಿಗೂ ದುಡ್ಡು ಬೇಕು. ದುಡ್ಡಿಲ್ಲದೆ ಬದುಕೋದೇ ಕಷ್ಟ ಫ್ರೆಂಡ್ಸ್. ಅದರಲ್ಲೂ ಬೆಂಗಳೂರಲ್ಲಿ ನಿಮಗೆ ಗೊತ್ತಿರುತ್ತೆ, ಪ್ರತಿಯೊಂದು ವಸ್ತುನೂ ಕೊಂಡು ತಿನ್ನಬೇಕು, ಪ್ರತಿಯೊಂದರಲ್ಲೂ ಲೆಕ್ಕಾಚಾರ ಇಡಬೇಕು, ಪ್ರತಿಯೊಂದನ್ನು ನೋಡಿಕೊಂಡು ನಾವು ಖರ್ಚು ಮಾಡಬೇಕು. ನಮ್ಗೆ ಎಲ್ಲಿ ಕಡಿಮೆ ಸಿಗುತ್ತೆ ಅಲ್ಲೇ ಹೋಗಿ ನಾವು ತರೋದು. ಸದ್ಯಕ್ಕೆ ಇಷ್ಟು ತೊಗೊಂಬಂದಿದ್ದೀನಿ. ಈಗಂತೂ ತರಕಾರಿ ರೇಟೆಲ್ಲ ಗಗನಕ್ಕೆ ಹೋಗಿದೆ. ಇಷ್ಟೊಂದು ಮಳೆ ಬಂದ್ಬಿಟ್ಟು ಸಾಕಷ್ಟು ತರಕಾರಿಗಳು ಎಲ್ಲ ಹಾಳಾಗಿದೆ ಅಲ್ವಾ, ಹಾಗಾಗಿ ರೇಟ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಕಡಿಮೆಗೆ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ತೊಗೊಬರೋದಷ್ಟೆ. ಹಾಗೆ ತುಂಬ ನನಗೆ ಇತ್ತೀಚೆಗೆ ಕಮೆಂಟ್ಸು ಏನಂತ ಹೇಳಿದ್ರೆ, ದುಡ್ಡಿಗೋಸ್ಕರ ವೀಡಿಯೋಸ್ ಹಾಕ್ತಾಯಿದ್ದೀರಾ, ದುಡ್ಡಿಗೋಸ್ಕರ. ಫ್ರೆಂಡ್ಸ್, ಖಂಡಿತವಾಗ್ಲೂ ದುಡ್ಡಿಗೋಸ್ಕರ ಹಾಕ್ತಾಯಿದ್ದೀನಿ. ದುಡ್ಡು ತುಂಬ ಮುಖ್ಯ ನನಗೆ. ದುಡ್ಡು ಬೇಕೇ ಬೇಕು. ಯಾರಿಗೆ ದುಡ್ಡು ಬೇಡ ಹೇಳಿ? ನನಗೆ ದುಡ್ಡು ಬೇಕು, ನನ್ನ ಲೈಫ್ ಲೀಡ್ ಮಾಡೋಕ್ಕೆ ಬೇಕು, ಮಗಳ ಭವಿಷ್ಯಕ್ಕೆ ಬೇಕು, ದುಡ್ಡನ್ನು ಸೇವಿಂಗ್ ಮಾಡಬೇಕು. ನಮ್ಗೆ ಆಸ್ತಿ ಅಡವು ಏನಿಲ್ಲ. ಸೊ ನಾವು ಇದಕ್ಕೂ ಮೇಲೆ ನಮ್ಮ ಮಗಳನ್ನ ಭವಿಷ್ಯ ಕಟ್ಟಬೇಕು ಅಂದರೆ ದುಡ್ಡು ಬೇಕೇ ಬೇಕು. ಆ ದುಡ್ಡು ಅನ್ನೋದು ಒಂದು ಸೈಡಲ್ಲಿ ಇಟ್ಟರೆ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಇಷ್ಟು ಎಫರ್ಟ್ ಹಾಕಿ ಇಷ್ಟು ಇದು ಮಾಡ್ತಾಯಿದ್ದೀನಿ ಅಂದರೆ ಎಲ್ಲರೂ ನನ್ನ ಮೇಲೆ ತೋರಿಸ್ತಾ ಇರೋ ಪ್ರೀತಿಗೆ, ಇಷ್ಟೊಂದು ಪ್ರೀತಿ ತೋರಿಸಿ ಇಷ್ಟು ನನ್ನ ಫ್ಯಾಮಿಲಿನ ಇಷ್ಟಪಟ್ಟು ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ರಲ್ಲ, ಅದಕ್ಕೆ ಚಿರಋಣಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಇದೇ ಥರ ಇರಲಿ. ದುಡ್ಡು ಅನ್ನೋದು ಸೆಕೆಂಡ್ರಿ. ಹೋಗಿ ಒಂದು ಫ್ಯಾಕ್ಟ್ರಿಗೆ ಹೋಗಿ ಒಂದು ಕಂಪ್ನಿಗೆ ಹೋಗಿ ದುಡಿದ್ರೂ ದುಡಿಬೋದು ತಿಂಗಳ 10-15 ಸಾವಿರ. ಹಾಗೆ ನಾನು ಮನೇಲಿ ಇತ್ಕೊಂಡು ಏನಕ್ಕೆ ಇದನ್ನು ನಾನು ಚೂಸ್ ಮಾಡಿಕೊಂಡೆ ಯೂಟ್ಯೂಬ್ ಅಂದರೆ ಮಗಳಿಗೋಸ್ಕರ. ಅವಳನ್ನ ಸರಿಯಾಗಿ ನೋಡ್ಕೋಬೇಕು. ನನಗಿರೋಳು ಒಬ್ಬಳು ಮಗಳು, ಅವಳ ಭವಿಷ್ಯ ಕರೆಕ್ಟಾಗಿ ನಾನು ರೂಪಿಸ್ಬೇಕು. ನಮಗೆ ನನ್ನ ಮಗಳನ್ನ ಬಂದು ನೋಡಿಕೊಂಡು ಸಾಕ್ಕೊಡೋರು ಯಾರೂ ಇಲ್ಲ. ಯಾರು ಬಂದು ನಮಗೆ ಇಲ್ಲಿ ಬಂದು ನಮ್ಮ ಮಕ್ಕಳನ್ನ ನೋಡ್ಕೊಳ್ಳಿ, ನೋಡ್ಕೋತೀವಿ, ನೀವು ಕೆಲ್ಸಕ್ಕೆ ಹೋಗಿ ಅನ್ನೋರು ಯಾರೂ ಇಲ್ಲ. ಸೊ ಅಮ್ಮ ಇದ್ದಾರೆ, ಅಮ್ಮಂದೇ ಆದ ಲೈಫ್ ಇದೆ. ಅಮ್ಮ ಅವರು ಮನೆ ಬಿಟ್ಟೆಲ್ಲ ಬರೋದಿಲ್ಲ, ಊರು ಬಿಟ್ಟೆಲ್ಲ. ನಾವು ಹೋಗಿ ಅಲ್ಲಿ ಇರೋಕ್ಕಾಗೋದಿಲ್ಲ ಊರಲ್ಲೆಲ್ಲ ಹೋಗಿ. ಸದ್ಯಕ್ಕೆ ನೋಡಿದ್ರಲ್ಲ, ಇನ್ನು ಊರು ವ್ಲಾಗೆಲ್ಲ ನೋಡಿದ್ರ, ನನ್ನಿಂದ ಎಷ್ಟಾಗುತ್ತೋ ಅಷ್ಟನ್ನು ಅಲ್ಲೇ ನಾನು ಹೋಗಿ ನೋಡಿಕೊಂಡು ಮಾಡಿದೆ. ಸೊ ಇಲ್ಲಿ ಬಂದು ಇರೋಲ್ಲ, ಹಾಗಾಗಿ ನಾನು ಇದನ್ನು ಚೂಸ್ ಮಾಡಿಕೊಂಡೆ. ಇದರಲ್ಲಿ ನನಗೆ ಒಂದು 4 ಸಂಪಾದನೆ ಆಗ್ತಾಯಿದೆ ಅಂತ ಹೇಳಿದ್ರೆ ಯೂಟ್ಯೂಬಿಂದ ಸಂಪಾದನೆ ಆಗ್ತಾಯಿದೆ. ನನ್ನ ತಿಂಗಳ ಒಂದಷ್ಟು ಖರ್ಚಿಗೆ ನನ್ನ ಹಸ್ಬೆಂಡ್ಗೆ ಸಹಾಯ ಆಗ್ತಾಯಿದೆ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಸೊ ದುಡ್ಡು ದುಡ್ಡು ಅನ್ನೋದು ಒಂದು ಮ್ಯಾಟ್ರ್ ಆಯಿತು ಅಂದರು ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸ, ಇಷ್ಟು ಒಳ್ಳೊಳ್ಳೆ ಕಮೆಂಟ್ಸು, ನಿಜವಾಗ್ಲೂ ನನಗೆ ಹೇಗೆ ಅಂದರೆ ಅದನ್ನು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಫ್ರೆಂಡ್ಸ್, ನನಗೆ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ. ನನ್ನ ಮಗಳಿಗೆ ಒಂದು ಹಾರ್ಟ್ಲಿ ನೀವು ವಿಶ್ ಮಾಡಿ, ಅವಳು ಚೆನ್ನಾಗಿರಲಿ, ನಿಮ್ಮ ಫ್ಯಾಮಿಲಿ ಚೆನ್ನಾಗಿರಲಿ ಅಂತ ನಾನು ವಿಶ್ ಮಾಡಿದ್ರೆ ಆ ದುಡ್ಡಕ್ಕಿಂತ ಅದು ತ್ರಿಬಲ್ ಫ್ರೆಂಡ್ಸ್. ನಿಜವಾಗ್ಲೂ ಅದು ತುಂಬ ನನಗೆ ಖುಷಿ ಕೊಡುತ್ತೆ. ಆ ಥರದ್ದು ಕಮೆಂಟ್ಸು, ನಿಮ್ಮ ಫ್ಯಾಮಿಲಿ ಯಾವಾಗಲೂ ಚೆನ್ನಾಗಿರಬೇಕು ಅಂತಾರೆ ನನಗೆ ಕಮೆಂಟ್ಸ್ ಹಾಕ್ಬಿಟ್ರೆ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನನಗೆ ಆ ಥರದ್ದೆಲ್ಲ ತುಂಬ ನನಗೆ ಇಷ್ಟ ಆಗುತ್ತೆ. ನಾನು ಏನಂತ ಹೇಳಿದ್ರೆ, ನಾನು ಯಾರಾದರೂ ದೊಡ್ಡವ್ರು ಸಿಕ್ಕಿದ್ರೆ ಏನಾದರೂ ಪೂಜೆ ಮಾಡಿ ಇನ್ನೊಂದಾಗಲಿ ಆ ಅವಕಾಶ ಸಿಕ್ಕಿದಾಗೆಲ್ಲ ನಾನು ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿಬಿಡ್ತೀನಿ. ಯಾಕೆಂದರೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ಒಬ್ಬರು ಒಂದು ಮನಸ್ಪೂರ್ವಕವಾಗಿ ನಮಗೆ ಆಶೀರ್ವಾದ ಮಾಡಿದ್ರೆ ಅಂದರೆ ಅದು ಫಲಿಸುತ್ತಂತೆ. ನಾನು ಅದನ್ನು ತುಂಬ ನಂಬ್ತೀನಿ. ಹಾಗಾಗಿ ನಾನು ಆ ಥರದ್ದೆಲ್ಲ ನನ್ನ ಸೆಂಟಿಮೆಂಟ್ ಜಾಸ್ತಿ. ನಂಗೆ ಆ ಥರ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ, ತುಂಬ ನನಗೆ ಸಂತೋಷ ಆಗುತ್ತೆ. ನಾನು ತುಂಬ ಸತಿ ಹೇಳ್ಬಿಟ್ಟಿದ್ದೀನಿ, ನಾನು ಎಷ್ಟು ಒಂಟಿ, ಎಷ್ಟು ಒಂಟಿ ಒಂಟಿ ಒಂಟಿ, ನನಗೆ ಯಾರೂ ಇಷ್ಟಪಡಲ್ಲ, ನನ್ನ ಯಾರೂ ಪ್ರೀತಿಸಲ್ಲ, ನನಗೆ ಎಲ್ಲರೂ ನನ್ನನ್ನು ಇಗ್ನೋರ್ ಮಾಡ್ತಾರೆ ಅನ್ನೋ ಸಂದರ್ಭದಲ್ಲಿ ನನಗೆ ಯೂಟ್ಯೂಬಿಂದ ಇಷ್ಟು ಸಿಕ್ತು, ಇಷ್ಟು ಪ್ರೀತಿ ಸಿಕ್ತು. ಸಾರಿ, ಒಂದು ನಿಮಿಷ. ಯೂಟ್ಯೂಬಿಂದ ಇಷ್ಟು ಒಳ್ಳೊಳ್ಳೆ ಕಮೆಂಟ್ಸು, ಇಷ್ಟು ಪ್ರೀತಿ, ಇಷ್ಟು ಜನ ನಾನು ಸಿಕ್ಕಿದ್ರೆ, ನನ್ನ ನೋಡಿದ್ರೆ ಗುರುತಿಸ್ಬಿಟ್ಟು, ಅಕ್ಕ ನಿಮ್ಮ ವೀಡಿಯೋಸ್ ಚೆನ್ನಾಗಿರುತ್ತೆ, ನಿಮ್ಮ ಫ್ಯಾಮಿಲಿ ನಂಗೆ ತುಂಬ ಇಷ್ಟ, ನನಗೆ ಆ ಥರ ಎಲ್ಲ ಹೇಳ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ. ನನಗೆ ಹೆಂಗೆ ಅನಿಸ್ಬಿಟ್ಟಿದೆ ಫ್ರೆಂಡ್ಸ್ ಅಂದರೆ, ನಿಜವಾಗ್ಲೂ ಅಂದರೆ ಒಂದು ಸ್ವಲ್ಪ ಮಟ್ಟಕ್ಕೆ ನಿಜವಾಗ್ಲೂ ಸಾರ್ಥಕ ಆಗಿದೆ ಯೂಟ್ಯೂಬ್ ಮಾಡಿ ಅಂತ ಅನಿಸ್ಬಿಟ್ಟಿದೆ ಸತ್ಯವಾಗ್ಲೂ. ದುಡ್ಡೆಲ್ಲ ಅದು ನೆಕ್ಸ್ಟು ಫ್ರೆಂಡ್ಸ್, ದುಡ್ಡು ಮ್ಯಾಟ್ರೆಲ್ಲ ನೆಕ್ಸ್ಟು. ಇಷ್ಟು ಜನ ಪಡ್ಕೊಳ್ಳೋದಿದೆ ನೋಡಿ, ಅದು ತುಂಬ ಇದು. ನಾನು ನಿಜವಾಗ್ಲೂ ಇದನ್ನು ಮನಸ್ಪೂರ್ವಕವಾಗಿ ಹಾರ್ಟ್ಲಿ ದೇವರು ಇದ್ರ ಮೇಲೆ ನಾನು ಪ್ರಮಾಣವಾಗಿ ಹೇಳ್ತೀನಿ. ಯಾಕೆಂದರೆ ನಾಟಕೀಯ ಆ ಥರ ಎಲ್ಲ ಇಲ್ಲ ನನಗೆ, ಅದೆಲ್ಲ ಬರೋದು ಇಲ್ಲ, ನಾನು ಮಾಡೋಕ್ಕೂ ಹೋಗೋದಿಲ್ಲ. ನಂಗೆ ಮನಸ್ಸಿಂದ ನನಗೆ ಬಂದ್ಬಿಡುತ್ತೆ, ನಾನು ಹಾಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ನನಗೆ ದುಡ್ಡಿಗೋಸ್ಕರ ಹಾಗೆ ಹೀಗೆ ಅಂತ ಕೆಲವೊಮ್ಮೆ ನೋವಾಗುತ್ತೆ, ಕೆಲವೊಮ್ಮೆ ನೋವಾಗುತ್ತೆ, ಏನು ಮಾಡೋ ಹಾಗಿಲ್ಲ. ಓಕೆ, ಅಷ್ಟೇ. ಇಷ್ಟನ್ನು ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದೆ. ಹಾಗೆ ಬ್ಲಾಗ್ನ ಎಂಡ್ ಮಾಡೋದಕ್ಕಿಂತ ಮುಂಚೆನೇ ನನಗೆ ಕೇಳ್ತಾನೆ ಇದ್ದಾರೆ ನೇತ್ರಾ ರಮೇಶ್ ಅವರು, ಗಾಯನವರಿಗೆ ಎಲ್ಲ ಹಾಯ್ ಹೇಳಿ ಅಂತ ಹೇಳಿದರು. ನೇತ್ರಾ ರಮೇಶ್ ಗಾಯನ ಹಾಯ್. ಹಾಗೆ ಯುವ ಯುವ ಅವರು ಅವ್ರ ಮಗಳು ಹರ್ಷಿಣಿ ಹಾಗೆ ಮೋಹಿತ್ಗೆ ಹಾಯ್ ಮಾಡೋಕ್ಕೆ ಹೇಳಿದರು. Hi Harshini, hi Mohit. Friends, ನಾನು ಚೆನ್ನಾಗಿರಬೇಕು, ಅದ್ರ ಜೊತೆಗೆ ನನಗೆ ಯಾರೆಲ್ಲ ಪ್ರೀತಿಯಿಂದ ವಿಶ್ ಮಾಡ್ತಾರೆ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರ ಫ್ಯಾಮಿಲಿ ಚೆನ್ನಾಗಿರಬೇಕು, ಎಲ್ಲರೂ ಖುಷಿಯಾಗಿರಬೇಕು ಲೈಫಲ್ಲಿ. ಅಷ್ಟೇ ನಾನು ಕೇಳ್ಕೊಳ್ಳೋದು. ಇದೇ ಥರ ನನಗೆ ಪ್ರೀತಿ ತೋರಿಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Bye, take care, love you all.